ನಮಸ್ಕಾರ ಎಲ್ರಿಗೂ, ಪ್ರಕೃತಿ ಮಾರ್ಗ ಚಾನಲ್ಗೆ ಸ್ವಾಗತ. ನಿಮಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾ ಹಾಕುವ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಹಲ್ಲು ನೋವಿದೆಯಾ? ನನಗಂತೂ ಸಿಕ್ಕಾಪಟ್ಟೆ ಹಲ್ಲು ನೋವಾಗಿತ್ತು. ಅದು ಹೆಂಗಂದರೆ, ಅದು ಹಲ್ಲು ನೋವು ಬಂದವರಿಗೆ ಗೊತ್ತಿರುತ್ತೆ. ಅದು ಹಲ್ಲು ನೋವು ನನಗೆ ಒಂದು ಸಲ ಅಂದರೆ ತುಂಬ ವರ್ಷಗಳ ಹಿಂದೆ ಬಂದಿತ್ತು. ಅದು ಹಲ್ಲು ನೋವು ತಾಳೋಕ್ಕಾಗದೆ ಹಲ್ಲು ಕೀಳಿಸ್ಕೊಂಡ್ಬಿಟ್ಟಿದ್ದೆ ಡಾಕ್ಟ್ರ್ ಹತ್ರ ಹೋಗಿ. ಅದು ತುಂಬ ದಿನಗಳ ನಂತರ ಬಂದಿದೆ ಈಗ. ಆ ಹಲ್ಲು ನೋವು ಹೆಂಗಿತ್ತು ಅಂದರೆ, ಸಾವು ನೋಡೋದೇನು ಹಲ್ಲು ನೋವು ನೋಡೋದೇನು ಒಂದೇ. ಅದು ಹಲ್ಲು ನೋವು ಬಂದವರಿಗೆ ಗೊತ್ತಾಗುತ್ತೆ. ಅದು ವಿಪರೀತ ನೋವು, ಹಲ್ಲು ನೋವು ತಡೆಯೋಕ್ಕಾಗದೆ ಅದು ಕ್ಯಾವಿಟೀಸ್ ಆಗಿದೆ ನನ್ನ ಹಲ್ಲಿಗೆ, ದವಡೆ ಹಲ್ಲಿಗೆ. ಅದು ಫುಲ್ ನಸ್ ಒಳಗೆ, ಅದು ಫುಲ್ ಸ್ಕಿನ್ ಒಳಗೆಲ್ಲ ಹೋಗಿದೆ ಅಂತ ಅನಿಸುತ್ತೆ ನನಗೆ. ಯಾಕಂದ್ರೆ ಇಷ್ಟು ಅಗಲಾಗಿದೆ ಅದು. ಅದು ಹೆಂಗಂದರೆ ಒಳಗೆ ಸ್ಕಿನ್ನಿಗೆಲ್ಲ ತಾಗಿದ್ದಕ್ಕೆ ಅದು ಮೆಲುಕು ಇಷ್ಟೊಂದು ನೋಯ್ತದೆ. ಮೆಲುಕು ಹಲ್ಲು, ತಲೆನೋವಿಂದ ಹಲ್ಲಿನವರೆಗೂ ಇಷ್ಟೊಂದು ವಿಪರೀತ ನೋವು ಅಂದರೆ ಕೇಳಬಾರ್ದು. ಅದು ನೋವು, ಹಲ್ಲು ನೋವು ಯಾರಿಗೆ ಬರುತ್ತಲ್ಲ ಅದು ಗೊತ್ತಾಗುತ್ತೆ ಅದು ಹೆಂಗಿರುತ್ತಂತ. ನೋಡಿ, ನನಗೆ ಒಳ್ಳೆ ಟೈಮಲ್ಲಿ ನನ್ನ ಫ್ರೆಂಡ್ ರಿಲೇಷನಲ್ಲಿ ಅಜ್ಜಿಯವರು ಹೇಳಿದರು, ಹಲ್ಲು ನೋವಿಗೆ ಸಾಕಷ್ಟು ನಾನು ಪ್ರಯತ್ನನ ಮಾಡಿದ್ದೀನಿ. ಆ ಪೇನ್ದು ಕಾಲ್ಗೇಟ್ ಪೇನ್ದು ಒಂದು ಟ್ಯೂಬ್ ತಂದು ಕೊಟ್ಟಿದ್ದ ನನ್ನ ಮಗ, ಅದನ್ನು ಹಚ್ಕೊಂಡೆ. ಲವಂಗ ಹಿಡ್ಕೊ ಅಂದರು, ಲವಂಗ ಕಾಟನ್ ಬಟ್ಟೆ, ಕಾಟನ್ ಹತ್ತಿಯಲ್ಲಿ ಒಂದು ಲವಂಗ ಇಟ್ಕೊಂಡು ಅಷ್ಟೇ ಇರಬೇಕು ಅಂದರು. ಮತ್ತು ಸೈಡಿಗೆ ಕೂಡ ಇಟ್ಕೊಂಡೆ. ಅದು ಇಡೀ ದಿವಸ ಇಟ್ಕೊಂಡು ಉಲ್ಟಾ ಪೇನ್ ಆಗ್ತಿತ್ತೇ ವಿನಃ ಕಮ್ಮಿ ಆಗಲಿಲ್ಲ. ತಾತ್ಕಾಲಿಕ ಮಾತ್ರ ಅದು. ಅದು ಮಗ ತಂದುಕೊಟ್ಟ ಟ್ಯೂಬ್ನ ಅದು ತಾತ್ಕಾಲಿಕ ಹಚ್ಕೊಳ್ಳೋದ, ಸ್ವಲ್ಪ ಒಂದು ಎರಡು ಸೆಕೆಂಡ್ ಕೂಡ ಅದು ಆರಾಮ ಅನ್ನಿಸ್ತಿರ್ಲಿಲ್ಲ. ಅದು ನಾಷ್ಟ ಮಾಡೋವರೆಗೂ ಸ್ವಲ್ಪ ಅಂದರೆ ಆ ಕಡೆ ಮೆಲಿಯೋಕೆ ಆಗ್ತಿರ್ಲಿಲ್ಲ, ಏನೂ ತಿನ್ನೋಕೆ ಆಗ್ತಿರ್ಲಿಲ್ಲ. ಒಂದು ಸೈಡೇ ತಿನ್ನೋದಾ, ಆಮೇಲೆ ಮತ್ತೆ ಸ್ಟಾರ್ಟ್ ಆಗೋದು. ಸಿಕ್ಕಾಪಟ್ಟೆ ಪೇನ್ ಅಂದರೆ ಇದು. ಮತ್ತು ಬಿಸಿ ಮಾಡ್ಕೊತಿದ್ದೆ ಹಲ್ಲಿಗೆ. ಈ ಮೂಗುತಿ ಗಿಡ ಅವರು ಹೇಳಿದ ನಂತರ ಇದನ್ನು ತಂದೆ, ತಂದು ಚೆನ್ನಾಗಿ ತೊಳೆದ್ಬಿಟ್ಟೆ. ಇದನ್ನು ಚೆನ್ನಾಗಿ ತೊಳೆದು, ಅಂದ್ರೆ ನನ್ನ ಹಲ್ಲು ನೋವು ಜಾಸ್ತಿ ಇದೆ ಅಂತ ಒಂದು ಹಿಡಿಗಿಂತಲೂ ಒಂದು ಹಿಡಿ ಹಾಕಬೇಕಂತ ಹೇಳಿದ್ರು ಅವರು. ಮೂರು ಲೋಟ ನೀರಿಗೆ ಒಂದು ಲೋಟ ಮಾಡಿ ಕುದಿಸ್ಕೊಂಡು ಕುಡಿಬೇಕು ಅಂತ ಹೇಳಿದರು. ಹಂಗಾಗಿ ನಾನು ಜಾಸ್ತಿ ಹಲ್ಲು ನೋವು ಅಂತ ಒಂದು ಹಿಡಿಗಿಂತಲೂ ಒಂಚೂರು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇದ್ರೊಳಗೆ ಸೊಪ್ಪು, ಮೂಗುತಿ ಗಿಡದ ಸೊಪ್ಪು, ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ಯಾಕೆ ಎರಡು ಮೂರು ನೀರಲ್ಲಿ ತೊಳ್ಕೊಂಡಿದ್ದೀನಿ ನಾನು. ಸುಮ್ಮನೆ ಮಣ್ಣದೆಲ್ಲ ಇರುತ್ತಲ್ಲ, ಹಾಗಾಗಿ ಅದು ಮಣ್ಣೆಲ್ಲ ಹೋಗೋವರೆಗೂ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಬೇರಲ್ಲಿ ಮಣ್ಣಿತ್ತು, ಮಳೆ ಮಳೆಯಿಂದ ಸ್ವಲ್ಪ ಕೆಸರು ಜಾಸ್ತಿ ಅಲ್ಲ, ಹಾಗಾಗಿ ಹೆಂಗಿದ್ರೂ ತೊಳಿಬೇಕೇ ನೋಡಿ. ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಸ್ಟೀಲ್ ಪಾತ್ರೆನೇ ತೊಗೋತೀನಿ ನಾನು. ಯಾಕಂದರೆ ಇದು ವೈಟ್ ಅಲ್ಯೂಮಿನಿಯಂ ಪಾತ್ರೆ ಅಂದರೆ ಅದು ಅದರಲ್ಲಿ ಸ್ವಲ್ಪ ಕಪ್ಪು ಕಪ್ಪು ಬಿಡುತ್ತಂತ ಸ್ಟೀಲ್ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಮೂರು ಗ್ಲಾಸ್ ನೀರು ಹಾಕ್ಕೋತೀನಿ. ಈಗ ಮೂರು ಗ್ಲಾಸ್ ನೀರು ಹಾಕ್ಕೊಂಡು ಅದು ಒಂದು ಗ್ಲಾಸ್ ಆಗೋವರೆಗೂ ಕುದಿಸ್ಕೋಬೇಕು. ಅದು ಒಂದೊಂದು ಲೋಟ ತೊಗೊಳ್ಳಿ ಬೇಕಾದ್ರೆ ನಿಮ್ಗೆ. ನಾನು ಜಾಸ್ತಿ ಪೇಯ್ನ್ ಇರೋದನ್ನು ತಾಳಕ್ಕೆ ಆಗ್ತಿರ್ಲಿಲ್ಲ, ಹಾಗಾಗಿ ಒಂದು ಗ್ಲಾಸ್ ಅಳತೆನೇ ತೊಗೊಂಡೀನಿ ನಾನು. ನೀವು ಒಂದು ಹಿಡಿ ಅಂದರೆ ಒಂದು ಹಿಡಿನೇ ತೊಗೊಂಡ್ರೆ ಒಬ್ರಿಗೋಸ್ಕರ ಇದು ಇರೋದು. ಇಷ್ಟು ಮಾಡ್ಕೊಂಡು ಕುದಿಸ್ಕೋಬೇಕು. ಮತ್ತು ಇದರಲ್ಲಿ ಸ್ಪೆಷಾಲಿಟಿ ನೋಡಿ ಹೆಂಗಿದೆ ಅಂದರೆ, ಈ ಮೂಗುತಿ ಗಿಡದ ಎಲೆಯಲ್ಲಿ ಕುದಿಸಿದ್ರೆ ಬೇರೆ ಸೊಪ್ಪುಗಳೆಲ್ಲ, ಬೇರೆ ಪಲ್ಯ ಅವೆಲ್ಲ ಕುದಿಸಿದ್ರೆ ಪಲ್ಯ ಚೇಂಜ್ ಆಗಿಬಿಡುತ್ತೆ ಕಲರ್, ಆ ಸೊಪ್ಪಿನ ಕಲರು ಚೇಂಜ್ ಆಗಿಬಿಡುತ್ತೆ. ಇದು ಹಾಗಿಲ್ಲ ನೋಡಿ, ಏನು ಕಲರ್ ಇದೆ ಹಂಗೆ ಇದೆ, ಗ್ರೀನ್ ಕಲರೇ, ಹಸಿರು ಕಲರ್ ಹಂಗೆ ಇದೆ. ಅದು ಬಿಟ್ಟು ರಸ ಮಾತ್ರ ಕಲರ್ ಚೇಂಜ್ ಆಗಿದೆ. ಒಂದೊಂದು ಔಷಧಿ ಗುಣದಲ್ಲಿ ಏನೇನಿದೆಯೋ ಗೊತ್ತಿಲ್ಲ, ಭಗವಂತಗೆ ಗೊತ್ತದು. ನೋಡಿ ಕಲರ್ ಎಲ್ಲ ಚೇಂಜ್ ಆಗಿದೆ, ಬಟ್ ಅದು ಎಲೆ ಕಲರ್ ಮಾತ್ರ ಗ್ರೀನ್ ಹಂಗೆ ಇದೆ, ಹಸಿರೇ ಇದೆ. ನಾನು ಒಂದು ಗ್ಲಾಸ್ ಆಗೋವರೆಗೂ ಕುದಿಸ್ಕೊಂಡು ಕುದಿಸ್ಕೊಂಡೆ ನೋಡಿ, ಆಗಿದೆ. ಈಗ ಕುದ್ದಿದೆ. ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರ್ಸೋಣಂತಾನೆ ನಾನು ಈ ವಿಡಿಯೋನ ಮಾಡಿದ್ದೀನಿ. ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಈ ಥರ ಹಲ್ಲು ನೋವು ಇರೋರಿಗೆ ಇದು ಒಂದು ರೂಪಾಯಿ ಕೂಡ ಖರ್ಚಾಗದೆ ನಿಮಗೆ ಭಗವಂತ ಕೊಟ್ಟ ಈ ಪ್ರಕೃತಿಯಿಂದ ಸಿಗುವ ಎಲೆ ಇದು ಮೂಗುತಿ ಗಿಡ. ಇದಕ್ಕೆ ನೀವು ಏನಂತೀರೋ ಗೊತ್ತಿಲ್ಲ, ನೀವೇನಂತೀರಿ ಅದನ್ನು ನನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಈಗ ಆಗಿದೆ ನೋಡಿ, ಸಾಕು, ಸ್ಟವ್ ಆಫ್ ಮಾಡ್ತೀನಿ. ಯಾಕಂದರೆ ಈ ಥರ ಗಿಡಮೂಲಿಕೆ ಬಗ್ಗೆ ಅಷ್ಟೊಂದು ನನಗೇನು ಗೊತ್ತಿರಲಿಲ್ಲ, ಯಾರೂ ಹೇಳಿರಲಿಲ್ಲ. ಇದು ಒಳ್ಳೆಯ ಅವಕಾಶ ನನಗೆ ಸಿಕ್ಕಿದ್ದು, ಅವ್ರು ಬಂದು ಹೇಳಿದ್ದು ತಕ್ಷಣವೇ ಮಾಡಿದ್ದೀನಿ. ಎರಡು ದಿನ ಪೇನ್ ತಿಂದೆ, ಸಿಕ್ಕಾಪಟ್ಟೆ ನೋವು. ಇದು ಒಂದು ಗ್ಲಾಸ್ ಆಗಿದೆ ನೋಡಿ, ಕರೆಕ್ಟಾಗಿ ಎರಡು ಗ್ಲಾಸ್ ಬತ್ತಿತ್ತು ಅದು ಕುದ್ದು ಕುದ್ದು. ಎರಡು ಗ್ಲಾಸ್ ಬತ್ತಿದ ನಂತರ ಒಂದು ಗ್ಲಾಸಲ್ಲಿ ಅದು ಸ್ವಲ್ಪ ಸ್ವಲ್ಪ ಬಾಯಲ್ಲಿ ಹಾಕ್ಕೋಬೇಕು. ಬಾಯಲ್ಲಿ ಹಾಕ್ಕೊಂಡು ಮುಕ್ಕಳಿಸ್ಬೇಕು ಗರ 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 ಅಂತ. ಅದು ಬಾಯಲ್ಲಿ ಒಸಡು ಹಲ್ಲಿಗೆ ಚೆನ್ನಾಗಿ, ಅಂದರೆ ಗಂಟ್ಲುವರೆಗೂ ಹಾಕ್ಕೊಳ್ಳೋದು ಬೇಡ, ಗಂಟ್ಲಿಗೆ ಹೋದ್ರೆ ಏನು ತೊಂದರೆ ಇಲ್ಲ, ಹಾಗೇನಿಲ್ಲ. ನಾವು ಸ್ವಲ್ಪ ಫಸ್ಟ್ ಟೈಮ್ ಅಂತ ಅದು ನಾನು ಗಂಟ್ಲುವರೆಗೂ ತೊಗೊಳಕ್ಕೆ ಹೋಗಿಲ್ಲ. ಅದನ್ನು ಹಾಗೆ ಆರಾಮಾಗಿ ಬಾಯಿ ಮುಕ್ಕಳಿಸ್ತಾ ಇದ್ದೆ. ಒಂದೊಂದು ಸೆಕೆಂಡ್ ಕೂಡ ಅದು ಬಾಯಲ್ಲಿ ಇರಬೇಕು, ಬಾಯಲ್ಲಿ ಇಟ್ಕೊಂಡು ಮುಕ್ಕಳಿಸ್ಬೇಕು, ಅಂದರೆ ಕುಂಭಕದಲ್ಲಿರೋ ಥರ.
ಅಂದರೆ ಮುಕ್ಕಳಿಸೋದು ಒಂದು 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 ನಿಮಿಷ ಆದರೂ ಮುಕ್ಕಳಿಸಿ ಒಳ್ಳೆಯದು. ಇಲ್ಲ ಕೊನೆಗೆ ಒಂದು ಮೂವತ್ತು ಸೆಕೆಂಡ್ ಆದರೂ ಮುಕ್ಕಳಿಸ್ಬೇಕು. ಟೈಮ್ ಹಚ್ಚಾದರೂ ಮುಕ್ಕಳಿಸಿ, ನಿಮ್ಗೆ ಹೆಂಗೆ ಆರಾಮ ಅನಿಸುತ್ತೆ ಹಂಗೆ ಮುಕ್ಕಳಿಸಿ. ನನಗಂತೂ ಪೇನ್ ಜಾಸ್ತಿ ಇರೋದ್ರಿಂದ ಆರಾಮಾಗಿ ಒಂದು ಹಾಫ್ ಆ್ಯನ್ ಅವರ್ವರೆಗೂ ಮುಕ್ಕಳಿಸಿದ್ದೀನಿ ನಾನು. ಮುಕ್ಕಳಿಸ್ಬೇಕು, ಉಗುಳಬೇಕು, ಮುಕ್ಕಳಿಸ್ಬೇಕು, ಉಗುಳಬೇಕು, ಇಷ್ಟೇ. ಒಂದು ಗ್ಲಾಸ್ ನೀರೆಲ್ಲ ಖಾಲಿ ಆದ ನಂತರ ಆವಾಗ ನೋಡಿ ಒಂದು ಐದು ನಿಮಿಷ ಸಾಕಾಯಿತು ನನಗೆ ಆರಾಮಾಗೋಕ್ಕೆ. ಅಂದರೂ ಸ್ವಲ್ಪ ಅದು ಜಾಸ್ತಿ ನಸ್ ಒಳಗೂ ಹೋಗಿತ್ತಲ್ಲ, ಹಾಗಾಗಿ ಅದು ಅದು ಸ್ವಲ್ಪ ಫೀಲ್ ಅದು ಆಗಿ ಆಗಿ ಅದು ಏನು ಪೇನ್ ಆದದಕ್ಕಾಗಿತ್ತು ಏನೋ ಗೊತ್ತಿಲ್ಲ ನನಗೆ. ಇದು ರೈಟ್ ಸೈಡ್ ಒಂದು ಆ ಅಲ್ಲಿಂದ ನೋವು ಒಂದು, ಮತ್ತು ಇನ್ನೊಂದು ನೋವು ಇನ್ನೊಂದು ಅಂದರೆ ಈ ಸೈಡ್ ಕೂಡ ಅದು ಸ್ವಲ್ಪ ಕೋಲ್ಡ್ ವಾಟ್ರ್ ಅದು ಆಗ್ತಿರ್ಲಿಲ್ಲ, ಎರಡೂ ಸೈಡ್ ಹಾಗೆ ಆಗಿಬಿಟ್ಟಿತ್ತು. ಅಂದರೆ ಅದು ಜಾಸ್ತಿ ಆಗಿತ್ತು, ಅದು ನಸ್ವರೆಗೂ ಫುಲ್ ಸ್ಕಿನ್ವರೆಗೂ ಹೋಗಿದೆ ಒಂದು ಸೈಡು. ಒಂದು ಸೈಡ್ ಅಂದರೆ ಸಣ್ಣ ಹೋಲ್, ಅದು ಸಣ್ಣ ಹೋಲು, ಅದು ಕೋಲ್ಡ್ ವಾಟ್ರ್ ಅದೆಲ್ಲ ಟಚ್ ಮಾಡಿದರೆ ಒಂಥರ ಪೇನು, ಜುಮ್ ಅಂತ ಹಲ್ಲಿಗೆ ಹಾಗೆಲ್ಲ ಆಗ್ತಿತ್ತು. ಅದಕ್ಕೆ ಅದು ಏನಾಗಲಿಲ್ಲ, ಅದು ಒಂದು ಸೆಕೆಂಡಿಗೆ ಅದು ಮಾಯ. ಮತ್ತು ಹಲ್ಲು ಏನಾದರೂ ತಿಂದರೆ ಮೆಕ್ಕೆತೆನೆ ಈ ಥರ ಏನಾದ್ರು ತಿಂದರೆ ಹಲ್ಲಲ್ಲಿ ಸಿಕ್ಕಾಕೋತಿತ್ತು ಸೊ ಜಾಸ್ತಿನೇ. ಇವಾಗ ಹಂಗೆ ಸಂದಲ್ಲಿ ಸಿಕ್ಕಾಕೋತಾನೂ ಇಲ್ಲ, ಅದು ಹೆಂಗದು ಮಾಯ ಆಗಿದೆ ಏನೋ ಗೊತ್ತಿಲ್ಲ. ಅದು ಮುಗಿಸಿದ್ದು ಪ್ರಭಾವ ಎಷ್ಟು ಸೈಡ್ ಎಫೆಕ್ಟ್ ಕೂಡ ಇರೋದೆಲ್ಲ ಹೋಗ್ಬಿಟ್ಟದ ಅಂತ ಅನಿಸುತ್ತೆ ನನಗೆ. ಅಂಥ ಹಲ್ಲು ನೋವು ಒಂದು ಐದು ನಿಮಿಷದಲ್ಲಿ ಮಂಗಮಾಯ ಆಯ್ತಲ್ಲಪ್ಪ ಅಂತ ಭಾಳ ಖುಷಿ ಆಯ್ತು ನನಗೆ. ಆ ಅಜ್ಜಿಗೆ ಒಂದು ದೊಡ್ಡ ಸೆಲ್ಯೂಟ್ ಹಾಕ್ಬೇಕು ನಾನು. ಯಾಕಂದರೆ ಇಷ್ಟು ಒಳ್ಳೆಯ ಔಷಧಿ ಗುಣನ ಮನೆ ಮುಂದೆ ಕಸ ಥರ ಇರ್ತಾವೆ ನಮಗೆ, ಆ ಔಷಧಿ ಗುಣಗಳು ನಮ್ಗೆ ಗೊತ್ತಿರಲ್ಲ, ಎಷ್ಟೋ ವಿಷಯಗಳು ಗೊತ್ತಿರಲ್ಲ ನಮಗೆ. ಈ ಥರ ಅದು ಪ್ರತಿಯೊಂದು ಗಿಡಗಳು ಕೂಡ ಔಷಧಿ ಗುಣ ಅದಾವಂತ ಆದ ನನಗೆ ಎಕ್ಸ್ಪೀರಿಯೆನ್ಸ್ ಆದ ನಂತರ ಅನಿಸಿದ್ದಿದು. ಆ್ಯಕ್ಚುಲಿ ಅವ್ರವ್ರ ಎಕ್ಸ್ಪೀರಿಯೆನ್ಸ್ ಮಾಡಿದ ನಂತರನೇ ಪ್ರತಿಯೊಂದು ಗಿಡದ ಬಗ್ಗೆ ಸರ್ಚ್ ಮಾ ನನ್ನ ಕಣ್ಣು ಇವಾಗ ಏನಾದರೂ ಇದು ಆರಾಮ ಅನ್ ಅನ್ಸಿದ ನಂತರ ಬರೀ ಗಿಡಗಳ ಮೇಲೆ ಹೋಗುತ್ತೆ ಕಣ್ಣು. ಅಂದರೆ ಯಾವ ಗಿಡದಲ್ಲಿ ಏನು ಔಷಧಿ ಗುಣ ಐತೇನೋ, ಯಾವ ಗಿಡದ ಗಿಡದಲ್ಲಿ ಏನು ಔಷಧಿ ಗುಣ ಇದೆ ಅಂತ ಅಷ್ಟೊಂದು ನನಗೆ ನಂಬಿಕೆ ಬಂದುಬಿಟ್ಟಿದೆ. ಯಾಕಂದ್ರೆ ಇವಾಗ ಕಸ ಅದೆಲ್ಲ ಇರ್ತದಪ್ಪ, ಇವೇನು ಕಸ ಕಡ್ಡಿ ತಿನ್ನೋದು ಹಿಂಗೆ ಮಾಡೋದು ಅಂತ ಅಂತಿರ್ತಿದ್ವಿ ನಾವು. ನನಗಂತೂ ಹಂಡ್ರೆಡ್ ಪರ್ಸೆಂಟ್ ಏನು ಟೂ ಹಂಡ್ರೆಡ್ ಪರ್ಸೆಂಟ್ ನನ್ನ ನಂಬಿಕೆ ಬಂದಿದೆ ಇದರಲ್ಲಿ. ಯಾಕಂದರೆ ಯಾವುದಕ್ಕೂ ಕಸ ಅಂತ ನೆಗ್ಲೆಕ್ಟ್ ಮಾಡುವಂಗೆ ಇಲ್ಲ. ಯಾಕಂದ್ರೆ ಯಾವುದಾದ್ರೂ ಒಂದು ಔಷಧಿ ಗುಣ ಇದ್ದೇ ಇರ್ತದೆ. ಯಾಕಂದ್ರೆ ಸಾಕಷ್ಟು ಔಷಧಿ ಗುಣ ಔಷಧಿದು ಹೇಳಿದರು ನನಗಂದರೆ ಬಹಳಷ್ಟು ಇದ್ದಾವೆ ನನಗೆ. ಮತ್ತೆ ಮತ್ತೆ ಇನ್ನೊಂದು ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ. ಯಾಕಂದರೆ ಒಂದೇ ವೀಡಿಯೋದಲ್ಲಿ ಅಷ್ಟೊಂದೆಲ್ಲ ಹೇಳೋದು ಬೇಡ ಅಂತ ನನಗೆ ಅದು ಎಕ್ಸ್ಪೀರಿಯೆನ್ಸ್ ಆದ ಖುಷಿಗೆ ಇದು ಡೀಟೇಲಾಗಿ ಹೇಳೋಣ ಅಂತಲೇ ಇಷ್ಟೊಂದು ನೀಟಾಗಿ ಮಾಡ್ಬೇಕಂತಲೇ ಮಾಡಿದೆ ವೀಡಿಯೋನ. ಯಾಕಂದರೆ ನಿಮಗೂ ಅನುಕೂಲ ಆಗಲಿ ಅಂತ. ಯಾಕಂದರೆ ಈಗಿನ ಜನ್ರೇಷನ್ನಲ್ಲಿ ಹಲ್ಲು ನೋವು, ಕಣ್ಣು ನೋವು, ಕಾಲು ನೋವು ಇವೆಲ್ಲ ಕಾಮನ್ ಆಗಿಬಿಟ್ಟಿದ್ದಾವೆ ಈಗ. ಈ ನಮ್ಮ ನಮಗೆ ಮ ಇದಕ್ಕೆ ನೋಡಿ ಏನು ಒಂದು ರೂಪಾಯಿ ಕೊಟ್ಟಿಲ್ಲ ನಾನು, ಒಂದು ರೂಪಾಯಿ ಕೊಡ್ದೇನೆ ಝೀರೋ ಅಂಥದ್ರಲ್ಲಿ ನಾನು ಇಂಥ ಹಲ್ಲು ನೋವನ್ನು ಕಳ್ಕೊಂಡಿದ್ದೀನಿ. ನಿಜವಾಗ್ಲೂ ಹೇಳ್ತೀನಿ, ಭಗವಂತ ನಮ್ಗೆ ಸೃಷ್ಟಿಯಲ್ಲಿ ಏನೇನು ಕೊಟ್ಟಿದ್ದಾನಂತಂದರೆ ಅದೇನು ಹೇಳೋಕ್ಕೆ ಆಗಲ್ಲ. ಅದು ಅಷ್ಟೊಂದು ಕೊಟ್ಟಿದ್ದಾನೆ ನಮಗೆ ಭಗವಂತ. ನಾವು ಭಗವಂತಗೆ ನಾವು ಎಷ್ಟು thanks ಹೇಳಿದ್ರು ಕಮ್ಮಿನೇ. ಅವ್ರಿಗೆ ಋಣಿಯಾಗಿರ್ಬೇಕು ನಾವು. ನೋಡಿ, ನಮಗೆಲ್ಲ ರೋಗನೂ ಕೊಟ್ಟಿದ್ದಾನೆ, ಅದಕ್ಕೆ ಔಷಧ ಕೂಡ ಇಲ್ಲೇ ಕೊಟ್ಟಿದ್ದಾನೆ. ನಾವು ಅದನ್ನ ಅದರಿಂದ ಹೆಂಗೆ ಪಾರಾಗಬೇಕು ಅಂತ ಕೂಡ ಇಲ್ಲೇ ಕೊಟ್ಟಿದ್ದಾನೆ ಭಗವಂತಗ. ನಾವು ಎಷ್ಟು ನಾವು ಕೃತಜ್ಞರಾಗಿರ್ಬೇಕಂದ್ರೆ ಹೇಳ್ತೀರ್ದು. ಹಾಗಾಗಿ ನನ್ನ ಆಯುರ್ವೇದಿಕ್ ಮೇಲೆ ನನಗೆ ಭಾಳಷ್ಟು ನಂಬಿಕೆ ಬಂತು. ನಮ್ಮ ಹಿತ್ತಲಲ್ಲೇ ಇರ್ತಾವೆ, ಹಿತ್ತಲ ಗಿಡ ಮದ್ದಲ್ಲ ಅಂತ ನಾವೆಲ್ಲ ಸುಮ್ಮನೆ ಆಡು ಭಾಷೆಯಲ್ಲಿ ಅಂತಿದ್ರು. ಮದ್ದಿದೆ, ಹಿತ್ತಲ ಗಿಡದಲ್ಲಿ ಮದ್ದಿದೆ. ಅದನ್ನು ನಂಬಿ ಇದನ್ನು ಮಾಡಿ. ಇನ್ನೂ ಒಳ್ಳೊಳ್ಳೆ ವಿಷಯಗಳನ್ನ ತಿಳ್ಕೊಬೇಕಂತ ಆಸಕ್ತಿ ಜಾಸ್ತಿ ಬಂದುಬಿಟ್ಟಿದೆ ನನಗೆ. ನಾನು ನೋಡ್ತೇನೆ, ಕೆಲವೊಂದು ನೋಡಿ ನೋಡಿ ಮತ್ತೆ ಮತ್ತೆ ವಿಡಿಯೋನ ಮಾಡಿ ಹಾಕ್ತೇನೆ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಟೈಮ್ ನೋಡ್ತಿದ್ದೀರಾ, ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಈ ಥರ ಹಲ್ಲು ನೋವು ಇರೋರಿಗೆಲ್ಲ ಶೇರ್ ಮಾಡಿ ಈ ವಿಡಿಯೋನ. ಭಾಳಷ್ಟು ಉಪಯುಕ್ತವಾದ ವಿಡಿಯೋ ನನಗೆ ಹಂಡ್ರೆಡ್ ಪರ್ಸೆಂಟ್ ಏನು ಟೂ ಹಂಡ್ರೆಡ್ ಪರ್ಸೆಂಟ್, ಯಾಕಂದರೆ ನೆಸಸರಿ ಇದು. ಹಾಸ್ಪಿಟ್ಲಿಗೆ ಹೋದರೆ ಏನೆಲ್ಲ ನೋವು ಅನುಭವಿಸ್ಬೇಕು, ಹಲ್ಲು ಕೀಳಿಸ್ಕೋಬೇಕು, ಅವರೆಲ್ಲ ಏನೇನು ಮಾಡ್ತಾರೆ ಅದನ್ನೆಲ್ಲ ತಾಳ್ಕೋಬೇಕು, ಇಂಜೆಕ್ಷನ್ ಔಷಧ ತಗೋಬೇಕು. ಇದರಿಂದ ಏನೂ ಇಲ್ಲದೇನೆ ಬರೀ ಅದು ಎಲೆ ತರೋದು ಝೀರೋ, ಅದಕ್ಕೊಂದು ರೂಪಾಯಿ ಕೂಡ ಕೊಡಲ್ಲ. ತರ್ತೀವ, ಕುದಿಸ್ತೀವ, ನೀಟಾಗಿ ತೊಳಿಬೇಕು, ಕುದಿಸ್ಬೇಕು, ಮೂರು ಗ್ಲಾಸಿಗೆ ಒಂದು ಗ್ಲಾಸ್ ಮಾಡ್ಕೋಬೇಕು, ಮುಕ್ಕಿಸ್ಬೇಕು, ಇಷ್ಟೇನೆ. ಏನು ಕಷ್ಟ ಇದೆ ಹೇಳಿ ಇದರಲ್ಲಿ? ನೋಡಿ, ಯಾರ್ಯಾರಿಗೆ ಏನೇನು ಪ್ರಾಬ್ಲಮ್ ಇದೆ ಮಾಡ್ಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. Thank you so much ಎಲ್ರಿಗೂ, ಧನ್ಯವಾದಗಳು. Good day.